ಮೂರು ಬಾರಿ ಹೊಡೆದಿದ್ದಾರೆ ಮಗುಗೆ. ಎಲ್ಲಿ ಮೂರು ಬಾರಿ? ಈಗ ಆಮೇಲೆ ಮಂತ್ರಿಗಳು ಹೇಳ್ತಾರೆ ಬಿ ಒಗೆ ಯಾಕೆ ತಗೊಂಡ್ಬರ್ಬೇಕಾಗಿತ್ತು ಇದಕ್ಕೆ, ಆ ಇನ್ನು ನಾಲ್ಕು ಜನ ಯಾಕೆ ತಗೊಂಡ್ಬರ್ಬೇಕಾಗಿತ್ತು, ಬಿ ಒಗೆ ಯಾಕೆ ತಗೊಂಡ್ಬಂದ್ರು? ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಮಗುವಿನ ಪೋಷಕರು ದೂರನ್ನ ಕೊಡ್ತಾರೆ ಬಿ ಒಗೆ. ಯಾರಿಗೆ? ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಪತ್ರವನ್ನ ಕೊಡ್ತಾರೆ ಬಿ ಒಗೆ. ನಾನು ಬಟ್ಲಹಳ್ಳಿ ಪೊಲೀಸ್ ಠಾಣೆಗೆ ಅಹೋರಾತ್ರಿ ಧರಣಿ ಅಂತ ನೀವೆಲ್ಲ ಮಾಡಿದ್ರಿ, ಸುದ್ದಿ ಮಾಡಿದ್ರಿ. ನಾನು ಹೋಗಿದ್ದೆ ಅವಾಗ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಮೂವತ್ತು ಮೂರು ದಿವಸ ಗ್ಯಾಪ್ ಇದೆ. ಆ ಮೂವತ್ತು ಮೂರು ದಿವಸ ಬಿ ಒ ಏನ್ ಕತೆ ಕಾಯ್ತಾ ಇದ್ರಾ? ಅವ್ರಿಗೊಂದು ನೋಟಿಸ್ ಕೊಟ್ಟು ಅವ್ರನ್ನ ಕರೆದು ವಿಚಾರ ಮಾಡಿ ವರದಿ ಕೊಡಬೇಕಾಗಿತ್ತು, ಯಾಕೆ ಕೊಟ್ಟಿಲ್ಲ? ಮೂವತ್ತು ಅಂದ್ರೆ ಉದ್ದೇಶಪೂರ್ವಕವಾಗಿ ಇವರೆಲ್ಲ ಸೇರ್ಕೊಂಡು ವಿಳಂಬ ಮಾಡಿರ್ತಕ್ಕಂಥದ್ದು. ವಿಳಂಬ ಮಾಡಿರ್ತಕ್ಕಂಥದ್ದಕ್ಕೆ ಬೇಜವಾಬ್ದಾರಿ, ನಿರ್ಲಕ್ಷ್ಯತೆ. ಹಾಗಾಗಿ ಬಿ ಒ ಮೇಲೆ ಎಫ್ I R ಆಗಿರ್ತಕ್ಕಂಥದ್ದು. ಸುಮ್ ಸುಮ್ನೆ ಕೊಟ್ಟಿಲ್ಲ ಬಿ ಒ ಮೇಲೆ. ಮೂವತ್ತು ಮೂರು ದಿವಸ ಗ್ಯಾಪ್ ಇದೆ. ಮಗುವಿನ ಪೋಷಕರು ಕೊಟ್ಟಿರ್ತಕ್ಕಂಥ ಪತ್ರದಿಂದ ನಾನು ಬಟ್ಲಹಳ್ಳಿ ಪೊಲೀಸ್ ಠಾಣೆಗೆ ಹೋಗಿರ್ತಕ್ಕಂಥ ದಿನ ಆರನೇ ತಾರೀಕು ಏನು ಹೋಗಿದ್ದೀನಿ ಏಪ್ರಿಲ್ ಅಲ್ಲಿ, ಮೂವತ್ತ್ ಮೂರು ದಿನ ಗ್ಯಾಪು, ಮೂವತ್ತ್ ಮೂರು ದಿನ ಸುಮ್ಮನೆ ಕುಂತಿದ್ರು, ಅದಕ್ಕೆ ಎಫ್ I R ಆಗಿರ್ತಕ್ಕಂಥದ್ದು. ಉಳಿದಂತ ನಾಲ್ಕು ಜನ ಇವ್ರೇನ್ ಮಾಡಿದ್ರು ಅಂತ ಕೇಳಿದ್ರು. ಇವರು ಐವತ್ತು ಸಾವಿರ ರೂಪಾಯಿ ವಸೂಲಿ ಮಾಡ್ತಾರೆ. ಎಲ್ಲಿಂದ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ. ಐವತ್ತು ಸಾವಿರ ರೂಪಾಯಿ ವಸೂಲಿ ಮಾಡಿ ಇವರ ಫೋನ್ ಪೇ ಮಾಡ್ತಾರೆ ಇವರಿಗೆ ಮೂವತ್ತು ಸಾವಿರ. ಪಾಪ ಯಾರಿಗ ಹಸಿವಿತ್ತೋ ಗೊತ್ತಿಲ್ಲ, ಯಾರಿಗ ಹಸಿವಿತ್ತೋ ಗೊತ್ತಿಲ್ಲ. ಆ ಇಪ್ಪತ್ತು ಸಾವಿರ ಯಾರೋ ಹಸಿವಾಗಿರ್ತಕ್ಕಂಥವ್ರು ತಿಂದಿರ್ತಾರೆ. ಮೂವತ್ತು ಸಾವಿರ ಇವ್ರಿಗೆ ಫೋನ್ ಪೇ ಮಾಡ್ತಾರೆ. ಮೂವತ್ತು ಸಾವಿರ ಮೂವತ್ತು ಸಾವಿರ ನಾವು ಕೊಟ್ಟಿದ್ದೀವಲ್ಲ, ನೀವ್ ಹೆಂಗ್ ಹೋಗ್ತೀರಾ ಪೊಲೀಸ್ ಸ್ಟೇಷನ್ಗೆ ಅಂದ್ರೆ ಇವ್ರನ್ನ ಧಮಕಿ ಹಾಕ್ತಾರೆ, ಬೆದರಿಕೆ ಹಾಕ್ತಾರೆ. ಇವ್ರಿಗೆ ಬೆದರಿಕೆ ಹಾಕಿ ಹಾಕಿ ಹಾಕೊಂಡು ಹಾಕೊಂಡು ಇವರು ಡಾಕ್ಟರ್ ಹತ್ರ ಹೋಗಿ ಈ ದೃಷ್ಟಿ ಕಳ್ಕೊಂಡಿದೆ, ಇನ್ನು ಕಣ್ಣು ಬರೋದಿಲ್ಲ ನಿಮಗೆ ಅಂತ ಹೇಳಿದಾಗ ಇವರಿಗೆ ಆತಂಕ ಹೆಚ್ಚಾಗುತ್ತೆ. ಆತಂಕ ಹೆಚ್ಚಾಗಿ ಇವ್ರು ಯಾರು ವಿಳಂಬ ಮಾಡ್ಕೊಂಡು ಬರ್ತಾರಲ್ಲ, ಧಮಕಿ ಹಾಕ್ತಾರಲ್ಲ, ನೀವೇನಾದ್ರೂ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಆಗ ಮಾಡ್ತೀವಿ ಈಗ ಮಾಡ್ತೀವಿ ಅಂತ, ಆಗ ಆತಂಕ ಹೆಚ್ಚಾಗ್ದಾಗ ಇವ್ರು ಪೊಲೀಸ್ ಠಾಣೆಗೆ ಹೋಗ್ತಾರೆ. ಈ ಎಫ್ I R ಆಗೋದಕ್ಕೆ ವಿಳಂಬ ಮಾಡುವಂಥದ್ದಕ್ಕೆ ಕೂಡ ಇವ್ರು ನಾಲ್ಕು ಜನ ಕಾರಣ. ಅದಕ್ಕೆ ಈ ನಾಲ್ಕು ಜನ ಮೇಲೆ ಎಫ್ I R ಆಗಿರ್ತಕ್ಕಂಥದ್ದು. ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ, ಅವ್ರಿಗೆ ಮಾಹಿತಿ ಕೊರತೆ ಇದೆ. ಮಾಹಿತಿ ಕೊರತೆಯಿಂದ ಅವ್ರು ಈ ರೀತಿ ಹೇಳಿಕೆಗಳನ್ನು ಕೊಡ್ತಾರೆ. ಹಾಗಾಗಿ ಇವತ್ತು ಆ ಆರು ಜನರ ಮೇಲೆ, ಒಂದು ಟೀಚರ್ ಮೇಲೆ ಎಫ್ I R ಆಯಿತು, ಬಿ ಒ ಮೇಲೆ ಮೂವತ್ತ್ಮೂರು ದಿನ ಇಟ್ಕೊಂಡು ಏನೂ ವರದಿ ಕೊಟ್ಟಿಲ್ಲ, ಅದಕ್ಕೆ ಅವ್ರ ಮೇಲೆ ಎಫ್ I R ಆಯಿತು. ಈ ಎಫ್ I R ನೀವು ಪೊಲೀಸ್ ಠಾಣೆಗೆ ಹೋಗ್ಬಾರ್ದು ಅಂತ ಇವ್ರು ಧಮಕಿ ಹಾಕಿ ಆ ನಾಲ್ಕು ಜನ ಇದ್ರಲ್ಲ, ಅದಕ್ಕಾಗಿ ಅವ್ರ ಮೇಲೆ ಕೂಡ ಎಫ್ I R ಆಗಿರ್ತಕ್ಕಂಥದ್ದು.
ಎಫ್ I R ಮಾಡಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ತೀನಿ ಅಂತ.
ನಾನು ಮೊನ್ನೆನೂ ಹೇಳಿದ್ದೀನಿ, ಸಚಿವರು ಕೂಡ ಕೆಲವು ಸೆನ್ಸಿಟಿವ್ ಮ್ಯಾಟರ್ಗಳಲ್ಲಿ ಸೂಚನೆ ಕೊಡಬೇಕು. ಯಾವಾಗಲೂ ಕೂಡ ರಾಜಕಾರಣ ಮಾಡೋದಲ್ಲ. ಕಣ್ಣು ಕಳ್ಕೊಂಡಿದೆ ಅಂದಾಗ ತಕ್ಷಣ ಅಧಿಕಾರಿಗಳಿಗೆ ಹೇಳ್ಬೇಕಾಗಿತ್ತು. ನಾನು ಹೇಳಿದ್ದೆ ಯಾವ ಹೇಳ್ತಾ ಇರೋದು, ನೀವು ಪೊಲೀಸ್ನವ್ರಿಗೆ ಸೆನ್ಸಿಟಿವ್ ಮ್ಯಾಟರ್ ಇಮಿಡಿಯೇಟ್ ಆಗಿ ನೀವು ಎಫ್ I R ಮಾಡಿ ಅಂತ ಹೇಳಿದ್ರೆ ಕ್ರಮ ಕೈಗೊಳ್ಳುವಂಥದ್ದು ಬರ್ತಾ ಇರ್ಲಿಲ್ಲ.
ಆ ಪೊಲೀಸ್ ಪೊಲೀಸ್ ಅಲ್ಲೇ.
ನಾನು ಅದನ್ನೇ ಹೇಳ್ತಾ ಇರೋದು. ನೀವು ಈಗ ಕ್ರಮ ತಗೊಳ್ಳಿ ಅಂತ ನೀವು ಹೇಳ್ ಹೇಳೋ ಬದಲು ನೀವು ಈ ಎಫ್ I R ನ ಇಮಿಡಿಯೇಟ್ ಮಾಡ್ರಿ ಅಂತ ನೀವು ಹೇಳಿದ್ರೆ, ಒಂದ್ ತಿಂಗಳಿಂದಾನೇ ಹೇಳಿದ್ರೆ ಆಗ್ತಾ ಇತ್ತು. ಅವ್ರ ಮೇಲೆ ಕ್ರಮ ತಗೊಳ್ಳುವಂಥದ್ದು ಬರ್ತಾ ಇರ್ಲಿಲ್ಲ. ನಿಮ್ಮ ಒತ್ತಡಕ್ಕೆ ಅವ್ರು ಹಾಕಿರ್ಲಿಲ್ಲ, ಇವ್ರ ಒತ್ತಡಕ್ಕೆ. ಅವ್ರು ಯಾರು ಅಶೋಕ್ ರೆಡ್ಡಿ ಹೇಳ್ತಾನಲ್ಲ, ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಹೇಳ್ತಾನಂತೆ, ಮನೆ ಮಿನಿಸ್ಟರ್ ಮಾಡಿಲ್ವೇನ್ರಿ ನಿಮ್ಗೆ, ಬಾಲಾಜಿ ರೆಡ್ಡಿ ಮಾಡಿಲ್ವೇನ್ರಿ ನಿಮ್ಗೆ, ಇನ್ಯಾರು ಹೇಳ್ಬೇಕು ನಿಮ್ಗೆ, ನಾನ್ ನೋಡ್ಕೊಂತೀನಿ ಮಿಕ್ಕಿದ್ದು, ನೀವು ಹಾಕ್ಬೇಡ್ರಿ. ಅವ್ರು ಹೇಳ್ತಾನಲ್ಲ, ಅವ್ನು ಸಬ್ ಇನ್ಸ್ಪೆಕ್ಟರ್ ಹೇಳ್ತಾನಲ್ಲ. ನಾನು ಆ ಇನ್ಸ್ಪೆಕ್ಟರ್ ಮುಂದೆನೇ ಹೇಳಿದ್ನಲ್ಲ, ಡಿ ವೈ ಎಸ್ ಪಿ ಅವ್ರು ಕೂಡ ನೀವು ಇವ್ರ ಇನ್ಸ್ಪೆಕ್ಟರ್ಗೆ ಸಬ್ ಇನ್ಸ್ಪೆಕ್ಟರ್ಗೆ ನೀವು ಹಾಕ್ಬೇಡ್ರಿ, ಏನಾದ್ರೂ ಆಗ್ತಾ ಏನಾಗ್ತದೆ ನೋಡೋಣ ಅಂತ ಅವ್ನು ಮುಂದೆನೇ ಹೇಳಿದ್ನಲ್ಲ. ಸಬ್ ಇನ್ಸ್ಪೆಕ್ಟರ್ ಮುಂದೆನೇ ಹೇಳ್ದೆ, ಇನ್ಸ್ಪೆಕ್ಟರ್ ಮುಂದೆನೇ ಹೇಳ್ದೆ, ಡಿ ವೈ ಎಸ್ ಪಿ ಕೂಡ ಇದಕ್ಕೆ ವಿಳಂಬ ಮಾಡುವಂಥದ್ದಕ್ಕೆ ಅವ್ರದ್ದು ಪಾತ್ರ ಇದೆ. ಇವತ್ತು ಸಂಪೂರ್ಣ ಕಾನೂನು ಸುವ್ಯವಸ್ಥೆ ಚಿಂತಾಮಣಿ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹುಸಿಯಾಗಿದೆ, ಕುಸಿತ ಕುಸಿತ ಆಗಿದೆ. ಇವತ್ತು ಸಾರ್ವಜನಿಕರು ಇವತ್ತು ಕೈಯಲ್ಲಿ ಜೀವ ಇಟ್ಕೊಂಡು ಓಡಾಡುವಂತ ಪರಿಸ್ಥಿತಿ ಆಗಿದೆ. ಇವತ್ತು ಅಪ್ಪರ್ ಹ್ಯಾಂಡ್ ಆಗಿದ್ದಾರೆ. ಈಗ ನಾ ಈಗಾಗಲೇ ನಾನು ಉಲ್ಲೇಖ ಮಾಡಿದ್ದೀನಿ ಯಾರ್ಯಾರು ಅಪ್ಪರ್ ಹ್ಯಾಂಡ್ ಆಗಿದ್ದಾರೆ ಅಂತ. ಇವ್ರದ್ದು ನಡೀತಾ ಇರೋದು ಇವತ್ತು, ಇವ್ರದ್ದು ನಡೀತಾ ಇರೋದು ಇವತ್ತು. ಸಾರ್ವಜನಿಕರು ಇವತ್ತು ಭಯಭೀತರಾಗಿದ್ದಾರೆ. ಎಲ್ಲಿ ಆಚೆ ಹೋದ್ರೆ ನಾವು ಮನೆಗೆ ಬರ್ತೀವೋ ಇಲ್ವೋ ಅನ್ನುವಂಥ ಭಯಭೀತರಾಗಿದ್ದಾರೆ. ನಾವು ಕೂಡ ಹತ್ತು ವರ್ಷ ಆಡಳಿತ ಮಾಡಿದ್ದೀವಿ, ಇಂಥ ಪರಿಸ್ಥಿತಿ ಇರಲಿಲ್ಲ, ಇಂಥ ಪರಿಸ್ಥಿತಿ ಇಲ್ಲ. ನಾನ್ ನಾನೇ ಹೇಳ್ತಾ ಇದ್ದೀನಿ, ಯಾವುದೇ ಪಕ್ಷ ಆಗಿದ್ರು ಕೂಡ ರೌಡಿ ಚಟುವಟಿಕೆ, ಅನೈತಿಕ ಚಟುವಟಿಕೆ ಎಡೆಮುರಿ ಕಟ್ಟಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇದ್ದೆ ನಾನಿದ್ದಾಗ.
ಸರ್ ಈ.